ಮನೆಯವರು ಒಳಗೆ ಮಲಗಿರುವಾಗಲೇ ರಾತ್ರಿ ವೇಳೆ ಮುಂದಿನ ಬಾಗಿಲು ಮುರಿದು ಒಳ ನುಗ್ಗಿದ ಕಳ್ಳರು ಬೆಡ್ರೂಮ್ನತ್ತ ಟಾರ್ಚ್ ಹಿಡಿದು ಹೋಗುತ್ತಿದ್ದಾಗ ಮನೆಯವರು ಎಚ್ಚರಗೊಂಡು ಕಿರುಚಿಕೊಂಡ ಕೂಡಲೇ ಸ್ಥಳದಿಂದ ಕಾಲ್ಕಿತ್ತು ಓಡಿ ಪರಾರಿಯಾದ ಘಟನೆ ಅಂಕೋಲಾ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಜಮಾಗೊಂಡ ಬಳಿ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ಅಂಚಿನ ಸೋನು ನಿಲಯದಲ್ಲಿ ರಾಮಕೃಷ್ಣ ವಿ ನಾಯಕ ದಂಪತಿಗಳು ಎಂದಿನಂತೆ ರಾತ್ರಿ ಊಟ ಮುಗಿಸಿ ನಿದ್ದೆಗೆ ಜಾರಿದ್ರು. ಸರಿಸುಮಾರು ತಡರಾತ್ರಿ ಒಂದು ಮೂವತ್ತರಿಂದ ಎರಡು ಹದಿನೈದರ ವೇಳೆಗೆ ತಮ್ಮ ಬೆಡ್ರೂಮ್ ಬಳಿ ಟಾರ್ಚ್ ಲೈಟ್ ಮತ್ತು ಗುಸುಗುಸು ಸದ್ದು ಕೇಳಿ ಮನೆಯಲ್ಲಿ ಮಲಗಿದ್ದ ಮನೆಯೊಡತಿ ಗಾಬರಿಗೊಂಡು ಕಿರುಚಿಕೊಂಡಿದ್ದಾರೆ. ಇದರಿಂದ ಪಕ್ಕದಲ್ಲೇ ಮಲಗಿದ್ದ ಯಜಮಾನ ಸಹ ಎಚ್ಚರಗೊಂಡು ನೋಡುವಷ್ಟರಲ್ಲಿ ಕಳ್ಳರು ಸ್ಥಳದಿಂದ ಕಾಲ್ಕಿತ್ತು ಪರಾರಿಯಾಗಿದ್ದಾರೆ. ಈ ವೇಳೆಗೆ ತಮ್ಮ ಮನೆಯ ಬಾಗಿಲು ಮುರಿದು ಅದಾರೋ ಒಳ ನುಗ್ಗಿರುವುದು, ಬಾಗಿಲ ಬಳಿ ಇರುವ ಮ್ಯಾಟ್ ಬೇರೆಲ್ಲೋ ಬಿದ್ದಿರುವುದು ಮನೆಯವರ ಗಮನಕ್ಕೆ ಬಂದು ಪೊಲೀಸರಿಗೆ ಘಟನೆ ಕುರಿತಂತೆ ಮಾಹಿತಿ ತಲುಪಿಸಿದ್ದಾರೆ. ರಾತ್ರಿ ಸ್ಥಳಕ್ಕೆ ಬಂದ ಪೊಲೀಸರು ಸ್ಥಳ ಪರಿಶೀಲಿಸಿದ್ದು, ಬೆಳಗ್ಗೆ ಮತ್ತೆ ಬಂದು ಕಾನೂನು ಕ್ರಮ ಮುಂದುವರೆಸಿದ್ದಾರೆ. ಈ ಹಿಂದೆ ಅಂಕೋಲದ ಹಲವೆಡೆ ನಡೆದ ಮನೆಗಳ್ಳತನದ ಪ್ರಕರಣಗಳಲ್ಲಿ ಅನೇಕ ಕಡೆ ಇದೇ ರೀತಿಯಲ್ಲಿಯೇ ಬಾಗಿಲು ಮೀಟಿರುವುದು, ಡೋರ್ ಲಾಕ್ ಒಡೆದಿರುವುದನ್ನು ಗಮನಿಸಿದ್ರೆ ಈ ಹಿಂದೆ ಅಂಕೋಲದಲ್ಲಿ ಬೇರೆ ಬೇರೆ ಪೊಲೀಸ್ ಪ್ರಕರಣಗಳಲ್ಲಿ ಕುಖ್ಯಾತ ಆರೋಪಿ ಎನಿಸಿರುವ ಓರ್ವ ಮತ್ತು ಆತನ ಜೊತೆ ಇತರಾರಾದರೂ ಕೈ ಜೋಡಿಸಬಹುದೆಂಬ ಅನುಮಾನವನ್ನು ಹಲವರು ವ್ಯಕ್ತಪಡಿಸಿದಂತಿದೆ. ಬಹುಶಃ ಅವರೇ ಆಗಿದ್ದರೆ ಮನೆಯಲ್ಲಿ ಯಾರೂ ಇರಲಿಕ್ಕಿಲ್ಲ ಎಂದು ಸಂಜೆವರೆಗೂ ಗಮನಿಸಿ ನಂತರ ಮಧ್ಯರಾತ್ರಿ ವೇಳೆಗೆ ಮನೆ ಬಾಗಿಲು ಒಡೆದು ಒಳನುಗ್ಗಿ ಮನೆಯವರು ಒಳಗೆ ಇರುವುದು ಗಮನಕ್ಕೆ ಬಂದ ಕೂಡಲೇ ಓಡಿ ಪರಾರಿಯಾಗಿರಬಹುದು ಎನ್ನಲಾಗುತ್ತಿದೆ. ಸ್ಥಳಕ್ಕೆ ಬೆರಳಚ್ಚು ತಜ್ಞರ ತಂಡ ಬಂದು ಪರಿಶೀಲಿಸಿದ್ದು, ತನಿಖೆ ವಿಭಾಗದ ಪಿಎಸ್ಐಗಳಾದ ಸುಹಾಸ್ ಆರ್, ಜಯಶ್ರೀ ಪ್ರಭಾಕರ್ ಮತ್ತು ಸಿಬ್ಬಂದಿಗಳು ಸ್ಥಳ ಪರಿಶೀಲಿಸಿ ತನಿಖೆ ಕೈಗೊಂಡಿದ್ದಾರೆ. ಒಟ್ಟಾರೆ ಪೊಲೀಸ್ ತನಿಖೆಯಿಂದ ಈ ಕೃತ್ಯದಲ್ಲಿ ಇರಬಹುದಾದ ಕಳ್ಳ ಕಾಕರರು ಎನ್ನುವುದು ಮತ್ತು ಘಟನೆ ಕುರಿತಂತೆ ಹೆಚ್ಚಿನ ಮತ್ತು ನಿಖರ ಮಾಹಿತಿ ತಿಳಿದು ಬರಬೇಕಿದೆ. ಮನೆಯ ಒಳಗಡೆ ಜನರು ಮಲಗಿರುವಾಗಲೇ ಕಳ್ಳತನಕ್ಕೆ ಬಂದವರು ಮನೆಯವರು ಪ್ರತಿಭಟಿಸಿದ್ರೆ ಆ ವೇಳೆ ತಾವು ತಂದ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿ ಜೀವ ಹಾನಿಯಾದರೆ ಹೊಣೆಯಾರು ಎನ್ನುವ ಪ್ರಶ್ನೆ ಮತ್ತು ಆತಂಕ ವ್ಯಕ್ತಪಡಿಸುತ್ತಾರೆ ನೊಂದ ಕುಟುಂಬಸ್ಥರು. ಈ ಕುರಿತು ಪೊಲೀಸ್ ಇಲಾಖೆ ಸಮಗ್ರ ತನಿಖೆ ನಡೆಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಿದೆ. ಶಾಸಕ ಸತೀಶ್ ಸೈಲ್ ರಾಮಕೃಷ್ಣ ನಾಯಕ ಅವರ ಮನೆಗೆ ಭೇಟಿ ನೀಡಿ ಕುಟುಂಬದವರೊಂದಿಗೆ ಘಟನೆಯ ಕುರಿತಂತೆ ಚರ್ಚಿಸಿ ಧೈರ್ಯ ತುಂಬಿದವರಲ್ಲದೆ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳನ್ನು ಕರೆಯಿಸಿ ತಾಲೂಕಿನಲ್ಲಿ ಬಿಗಿ ಪಹರೆ ನಡೆಸಿ ಸಾರ್ವಜನಿಕರ ನೆಮ್ಮದಿಗೆ ಕರ್ತವ್ಯ ನಿರ್ವಹಿಸುವಂತೆ ಸೂಚಿಸಿದರು. ಪ್ರಮುಖರಾದ ವಸಂತ ನಾಯಕ ಜಮಗೋಡ, ನಿವೃತ್ತ ಪೊಲೀಸ್ ಹಿರಿಯ ಅಧಿಕಾರಿ ಮದನ್ ನಾಯಕ, ಪಾಂಡುರಂಗ ವಿ ನಾಯಕ, ನೀಲೇಶ್ ಹನುಮಭಟ್ಟೇಕರ್, ರಾಜಣ್ಣ ನಾಯ್ಕ್ ಮತ್ತಿತರರಿದ್ದರು. Canara Plus News, Ankola.